ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ಬಾರಿಯ ಶರತ್ ಪೂರ್ಣಿಮೆಯಂದು ಗ್ರಹಗಳ ಅದ್ಭುತ ಮತ್ತು ಮಂಗಳಕರ ಸಂಯೋಜನೆ ಇದೆ. ಈ ಬಾರಿ ಶರತ್ ಪೂರ್ಣಿಮೆಯ ದಿನ ಅಂದರೆ October 7ರಂದು ರವಿಯೋಗ, ಸರ್ವಾರ್ಥ ಸಿದ್ಧಿಯೋಗ, ಶಶರಾಜಯೋಗ, ಇದಲ್ಲದೆ ಶುಭ ಗ್ರಹಗಳಾದ ಗುರು ಮತ್ತು ಸೂರ್ಯನ 9 ಮತ್ತು 5ನೇ ಯೋಗ, ಚಂದ್ರ ಮತ್ತು ಮಂಗಳನ ಕೇಂದ್ರ ಯೋಗ, ಇವೆಲ್ಲದರ ಜೊತೆಗೆ ಧ್ರುವಯೋಗವು ರೂಪುಗೊಳ್ಳುತ್ತಿದೆ. ಧ್ರುವಯೋಗದಲ್ಲಿ ಯಾವುದೇ ಕೆಲಸವನ್ನ ಮಾಡಿದರೂ ಒಬ್ಬ ವ್ಯಕ್ತಿಯು ಅದರ ಶಾಶ್ವತ ಫಲಿತಾಂಶವನ್ನು ಪಡೆಯುತ್ತಾರೆ. ಈ ಅವಧಿಯಲ್ಲಿ ಚಿನ್ನ, ಬೆಳ್ಳಿ, ವಾಹನ ಇತ್ಯಾದಿಗಳನ್ನು ಖರೀದಿಸುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದಲ್ಲದೆ ಶರತ್ ಪೂರ್ಣಿಮೆಯಂದು ಗ್ರಹಗಳ ಅಂತಹ ಮಂಗಳಕರ ಸ್ಥಾನದ ನಡುವೆ ಈ ರಾಶಿಚಕ್ರ ಚಿಹ್ನೆಗಳು ಅಪಾರ ಲಾಭ ಮತ್ತು ಯಶಸ್ಸನ್ನು ಪಡೆಯುತ್ತವೆ. ಶರತ್ ಪೂರ್ಣಿಮೆಯಂದು ಯಾವ 5 ರಾಶಿಯವರಿಗೆ ಲಕ್ಷ್ಮೀದೇವಿಯ ವಿಶೇಷ ಆಶೀರ್ವಾದವಿದೆ ಎಂಬುದನ್ನು ನೋಡೋಣ ಬನ್ನಿ. ಇನ್ನು ಈ ಪೂರ್ಣಿಮೆಯ ದಿನದಂದು ನಾವು ದೇವರು ಮತ್ತು ದೇವತೆಗಳನ್ನು ಪೂಜಿಸುವುದರ ಜೊತೆಗೆ ಈ ಕೆಲಸವನ್ನು ಮಾಡಬೇಕು. ಅದೇನಪ್ಪ ಅಂದರೆ ಈ ದಿನದಂದು ಕೆಲವು ವಸ್ತುಗಳನ್ನು ದಾನ ಮಾಡುವುದಾಗಿದೆ. 2025ರಲ್ಲಿ ಪೂರ್ಣಿಮಾ ದಿನದಂದು ನಾವು ಯಾವೆಲ್ಲ ವಸ್ತುಗಳನ್ನು ದಾನ ಮಾಡಬೇಕು, ಇವುಗಳನ್ನು ದಾನ ಮಾಡುವುದರ ಪ್ರಯೋಜನವೇನು ಅಂತ ನೋಡೋಣ. ಅದಕ್ಕೂ ಮೊದಲು ನೀವಿನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಮಿಥುನ ರಾಶಿ. ಈ ಪೂರ್ಣಿಮೆಯಂದು ಗ್ರಹಗಳ ಸಂಯೋಜನೆಯು ಮಿಥುನ ರಾಶಿಯ ಜನರಿಗೆ ಪ್ರಯೋಜನಕಾರಿಯಾಗಿದೆ. ರಾಶಿಚಕ್ರದಲ್ಲಿ ಕುಳಿತಿರುವ ಮಂಗಳನೊಂದಿಗೆ ಚಂದ್ರನ ಕೇಂದ್ರ ಯೋಗವು ನಿಮಗೆ ಲಾಭವನ್ನು ನೀಡುತ್ತದೆ. ಅದಲ್ಲದೆ ಅಧಿಕಾರದಲ್ಲಿರುವ ಜನರಿಂದ ಒಳ್ಳೆಯ ಲಾಭವನ್ನು ಪಡೆಯುತ್ತೀರಿ. ಸರ್ಕಾರಿ ಕ್ಷೇತ್ರಗಳಲ್ಲೂ ಯಶಸ್ಸು ಕಾಣುವಿರಿ. ಆದಾಗ್ಯೂ ದೀರ್ಘಾವಧಿಯ ಹೂಡಿಕೆಯು ಇಂದು ನಿಮಗೆ ಪ್ರಯೋಜನಕಾರಿಯಾಗಿದೆ. ನೀವು ಸಂತೋಷದ ಸಾಧನಗಳನ್ನು ಪಡೆಯುತ್ತೀರಿ. ಜವಳಿ ಮತ್ತು ಆಭರಣ ವ್ಯಾಪಾರದಲ್ಲಿ ತೊಡಗಿರುವ ಜನರು ಇಂದು ತಮ್ಮ ಗಳಿಕೆಯಲ್ಲಿ ಹೆಚ್ಚಳವನ್ನು ಕಾಣುತ್ತಾರೆ. ನಿಮ್ಮ ವೈವಾಹಿಕ ಜೀವನವು ಸುಖಮಯವಾಗಿರುತ್ತದೆ. ನಿಮ್ಮ ತಾಯಿಯಿಂದ ನೀವು ಪ್ರೀತಿ ಮತ್ತು ಆಶೀರ್ವಾದವನ್ನು ಪಡೆಯುತ್ತೀರಿ. ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ಮುಂಬರುವ ದಿನಗಳು ನಿಮಗೆ ತುಂಬ ಒಳ್ಳೆಯದಾಗಲಿವೆ. ಕಟಕ ರಾಶಿ. ಈ ಬಾರಿಯ ಪೂರ್ಣಿಮಾ ಕಟಕ ರಾಶಿಯವರಿಗೆ ತುಂಬ ವಿಶೇಷವಾಗಿರಲಿದೆ. ಲಕ್ಷ್ಮೀದೇವಿಯು ನಿಮ್ಮ ಮೇಲೆ ವಿಶೇಷ ಆಶೀರ್ವಾದವನ್ನು ಹೊಂದಿದ್ದಾಳೆ ಎಂದು ನೀವು ಭಾವಿಸುವಿರಿ. ಪೂರ್ಣಿಮೆಯೆಂದು ರೂಪುಗೊಂಡ ಮಂಗಳಕರ ಯೋಗದಿಂದಾಗಿ ಅವರು ಧರ್ಮ ಮತ್ತು ಸಂಪತ್ತು ಎರಡನ್ನೂ ಗಳಿಸುತ್ತಾರೆ. ಅದೃಷ್ಟವು ಹಣಕಾಸಿನ ವಿಷಯಗಳಲ್ಲಿ ಲಾಭವನ್ನು ತರುತ್ತದೆ. ಮನೋಬಲ ಮತ್ತು ಆತ್ಮವಿಶ್ವಾಸವು ಹೆಚ್ಚುತ್ತದೆ. ಇದರಿಂದ ನೀವು ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಪಡೆಯುತ್ತೀರಿ. ವ್ಯಾಪಾರದಲ್ಲಿ ಗಳಿಕೆ ಹೆಚ್ಚಾಗುವುದರಿಂದ ಮನಸ್ಸಿಗೆ ಸಂತೋಷವಾಗುತ್ತದೆ.
ಅತ್ತೆಯ ಕಡೆಯಿಂದಲೂ ಲಾಭದ ಸಾಧ್ಯತೆ ಇರುತ್ತದೆ. ತೀರ್ಥಯಾತ್ರೆಗೂ ಹೋಗಬಹುದು. ಭೌತಿಕ ಸೌಕರ್ಯಗಳ ಹೆಚ್ಚಳದಿಂದ ಸಂತೋಷ ಇರುತ್ತದೆ. ಕನ್ಯಾ ರಾಶಿ. ಕನ್ಯಾ ರಾಶಿಯ ಜನರು ಪೂರ್ಣಿಮೆಯಂದು ರೂಪುಗೊಂಡ ಮಂಗಳಕರ ಯೋಗದಿಂದ ಅಪಾರ ಪ್ರಯೋಜನಗಳನ್ನು ಪಡೆಯಲಿದ್ದಾರೆ. ನಿಮ್ಮ ಬುದ್ಧಿವಂತಿಕೆ ಮತ್ತು ಅನುಭವದ ಲಾಭವನ್ನು ನೀವು ಪಡೆಯುತ್ತೀರಿ. ನೀವು ಬುದ್ಧಿವಂತಿಕೆ ಮತ್ತು ತಾಳ್ಮೆಯಿಂದ ವ್ಯವಹಾರದಲ್ಲಿ ಲಾಭವನ್ನು ಪಡೆಯಲು ಸಾಧ್ಯವಾಗುತ್ತದೆ. ದಿನಸಿ ಮತ್ತು ಆಭರಣಗಳಲ್ಲಿ ಕೆಲಸ ಮಾಡುವ ಜನರು ತಮ್ಮ ಆದಾಯದಲ್ಲಿ ಹೆಚ್ಚಳವನ್ನು ಕಾಣುತ್ತಾರೆ. ಕಟ್ಟಡಗಳು, ಭೂಮಿ ಮತ್ತು ವಾಹನಗಳಿಗೆ ಖರ್ಚು ಮಾಡುವ ಮೂಲಕ ನೀವು ಭೌತಿಕ ಸಂತೋಷವನ್ನು ಪಡೆಯಬಹುದು. ಪೂರ್ಣಿಮೆಯಂದು ರೂಪುಗೊಂಡ ಯೋಗದಿಂದಾಗಿ ನಿಮ್ಮ ಗೃಹ ಜೀವನದಲ್ಲಿ ನೀವು ಪರಸ್ಪರ ಬೆಂಬಲ ಮತ್ತು ಪ್ರೇಮಿಯನ್ನು ಪಡೆಯುತ್ತೀರಿ. ಪ್ರೀತಿಯ ಜೀವನದಲ್ಲಿ ನಿಮ್ಮ ಪ್ರೇಮಿಯೊಂದಿಗಿನ ನಿಮ್ಮ ಸಂಬಂಧವು ಸಿಹಿಯಾಗಿರುತ್ತದೆ. ಇಂದು ನಿಮಗೆ ಕೆಲವು ಶುಭ ಪ್ರಯಾಣದ ಅವಕಾಶವಿದೆ. ವೃಶ್ಚಿಕ ರಾಶಿ. ಪೂರ್ಣಿಮೆಯಂದು ರೂಪುಗೊಂಡ ಗ್ರಹಗಳ ಯೋಗವು ವೃಶ್ಚಿಕ ರಾಶಿಯವರಿಗೆ ತುಂಬ ಪ್ರಯೋಜನಕಾರಿಯಾಗಲಿದೆ. ಆರ್ಥಿಕ ಲಾಭಕ್ಕಾಗಿ ಅನೇಕ ಉತ್ತಮ ಅವಕಾಶಗಳನ್ನು ಪಡೆಯುತ್ತಾರೆ. ನಿಮ್ಮ ರಾಶಿಚಕ್ರ ಚಿಹ್ನೆಯಲ್ಲಿ ಸ್ಥಿರವಾಗಿರುವ ಶುಕ್ರನೊಂದಿಗೆ ಚಂದ್ರನು 9ನೇ 5ನೇ ಸಂಯೋಗವನ್ನು ಹೊಂದಲಿದ್ದಾನೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಇಂದು ಧಾರ್ಮಿಕ ಚಟುವಟಿಕೆಗಳಲ್ಲಿ ಹೆಚ್ಚು ಆಸಕ್ತಿ ಹೊಂದಿರುತ್ತೀರಿ. ಇದಲ್ಲದೆ ನಿಮ್ಮ ಕೌಟುಂಬಿಕ ಜೀವನವು ತುಂಬ ಆಹ್ಲಾದಕರವಾಗಿರುತ್ತದೆ. ಇಬ್ಬರ ನಡುವೆ ಇದ್ದ ಟೆನ್ಷನ್ ಕೂಡ ದೂರವಾಗುತ್ತದೆ. ನಿಮ್ಮ ಸೌಕರ್ಯಗಳಲ್ಲಿ ಹೆಚ್ಚಳವಾಗುತ್ತದೆ. ಯಾರಿಗಾದರೂ ಮದುವೆಯ ಮಾತು ಬಂದರೆ ನಿಮ್ಮ ಕೌಟುಂಬಿಕ ಜೀವನ ಸುಖಮಯವಾಗಿರುತ್ತದೆ. ಪರಸ್ಪರ ಉದ್ವೇಗವೂ ಕಡಿಮೆಯಾಗುತ್ತದೆ. ಹೊಸ ಸಂಬಂಧಗಳು ಸ್ಥಾಪನೆಯಾಗಲಿವೆ. ನೀವು ಪಾಲುದಾರಿಕೆಯಲ್ಲಿ ಕೆಲವು ಕೆಲಸಗಳನ್ನು ಸಹ ಪ್ರಾರಂಭಿಸಬಹುದು. ಅದು ಭವಿಷ್ಯದಲ್ಲಿ ನಿಮಗೆ ಉತ್ತಮ ಲಾಭವನ್ನು ತರುತ್ತದೆ. ಕುಂಭರಾಶಿ. ಪೂರ್ಣಿಮೆಯಂದು ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ಕುಂಭರಾಶಿಯ ಜನರು ಉತ್ತಮ ಆರ್ಥಿಕ ಲಾಭವನ್ನು ಪಡೆಯಬಹುದು. ವಾಸ್ತವವಾಗಿ ಕುಂಭರಾಶಿಯ ಎರಡನೇ ಮನೆಯಲ್ಲಿ ಚಂದ್ರನಿದ್ದಾನೆ. ಇದರಿಂದ ಧನಲಾಭವಾಗಬಹುದು. ಇದಲ್ಲದೆ ಕಬ್ಬಿಣ, ಲೋಹ ಮತ್ತು ರಾಸಾಯನಿಕ ಕೆಲಸದಲ್ಲಿ ತೊಡಗಿರುವ ಜನರು ಎಲ್ಲೋ ಸಿಕ್ಕಿ ಹಾಕಿಕೊಂಡ ಹಣವನ್ನು ವಿಶೇಷವಾಗಿ ಮರಳಿ ಪಡೆಯಬಹುದು. ಕುಟುಂಬದಿಂದಲೂ ಸಂಪೂರ್ಣ ಬೆಂಬಲ ಸಿಗಲಿದೆ. ವಿದೇಶ ಪ್ರಯಾಣ ಮಾಡುವವರಿಗೆ ಯಶಸ್ಸು ಸಿಗಲಿದೆ. ತತ್ವಶಾಸ್ತ್ರ ಮತ್ತು ಸಂಶೋಧನಾ ವಿಷಯಗಳಲ್ಲಿ ಕೆಲಸ ಮಾಡುವವರಿಗೆ ಮಂಗಳಕರ ಪರಿಸ್ಥಿತಿಗಳು ಸಹ ಸೃಷ್ಟಿಯಾಗುತ್ತವೆ. ಇನ್ನು ಈ ಪೂರ್ಣಿಮಾ ದಿನದಂದು ಸತ್ಯನಾರಾಯಣ ಪೂಜೆಯನ್ನು ಮಾಡುವುದಕ್ಕೆ ಮತ್ತು ಚಂದ್ರದೇವನನ್ನು ಪೂಜಿಸೋದಕ್ಕೆ ಹೆಚ್ಚಿನ ಮಹತ್ವವಿದೆ ಎಂದು ಪರಿಗಣಿಸಲಾಗುತ್ತದೆ. ಈ ದಿನ ರಾತ್ರಿ ಚಂದ್ರನ ಕಿರಣಗಳ ಕೆಳಗೆ ಪಾಯಸವನ್ನಿಟ್ಟು ಸೇವಿಸುವುದರಿಂದ ಅಮೃತ ಸೇವಿಸಿದ ಫಲ ದೊರೆಯುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗೂ ಈ ದಿನದಂದು ದಾನ ಮಾಡುವುದು ಪುಣ್ಯ ಕಾರ್ಯವಾಗಿದೆ. ಈ ಪೂರ್ಣಿಮಾ ದಿನದಂದು ನಾವು ಈ ವಸ್ತುಗಳನ್ನು ದಾನ ಮಾಡಬೇಕು.
ಅಕ್ಕಿ. ಲಕ್ಷ್ಮೀದೇವಿಯು ಸಾಮಾನ್ಯವಾಗಿ ಬಿಳಿ ಬಣ್ಣದ ವಸ್ತುಗಳನ್ನು ಹೆಚ್ಚಾಗಿ ಇಷ್ಟಪಡುತ್ತಾಳೆ. ಹಾಗಾಗಿ ಅಕ್ಕಿಯು ಬಿಳಿ ಬಣ್ಣದ್ದಾಗಿದೆ ಹಾಗೂ ಹುಣ್ಣಿಮೆ ತಿಥಿಯು ಲಕ್ಷ್ಮೀದೇವಿಯ ಆರಾಧನೆಗೆ ಮಹತ್ವದ ದಿನವಾಗಿದೆ. ಆದ್ದರಿಂದ ಶರತ್ ಪೂರ್ಣಿಮೆಯ ದಿನದಂದು ಬಿಳಿ ಅಕ್ಕಿಯನ್ನು ದಾನ ಮಾಡಬೇಕು. ಅಕ್ಕಿಯ ಬದಲಾಗಿ ನೀವು ತಾಜಾ ಅನ್ನವನ್ನು ಕೂಡ ದಾನವಾಗಿ ನೀಡಬಹುದು. ಇದು ನಿಮ್ಮ ಜೀವನದಲ್ಲಿ ಎಂದಿಗೂ ಹಣದ ಕೊರತೆಯಾಗದಂತೆ ಕಾಪಾಡುತ್ತದೆ. ಶ್ರೀಗಂಧದ ಪೇಸ್ಟ್. ಹಿಂದೂ ಧರ್ಮದಲ್ಲಿ ಶ್ರೀಗಂಧವನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುವುದು. ಯಾಕೆಂದರೆ ಶ್ರೀಗಂಧವು ಪೂಜೆಯಲ್ಲಿ ಮಹತ್ತರ ಸ್ಥಾನವನ್ನು ಪಡೆದುಕೊಂಡಿದೆ. ಹಾಗಾಗಿ ಈ ಪೂರ್ಣಿಮಾ ದಿನದಂದು ನೀವು ಶ್ರೀಗಂಧದ ಪೇಸ್ಟನ್ನು ದಾನ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಸಂತೋಷ ಮತ್ತು ಶಾಂತಿ ನೆಲೆಯಾಗುತ್ತದೆ ಹಾಗೂ ನಿಮ್ಮ ಮೇಲೆ ಲಕ್ಷ್ಮೀ ದೇವಿಯ ಆಶೀರ್ವಾದವು ಉಳಿಯುತ್ತದೆ. ಹಣ್ಣುಗಳು. ಹಣ್ಣುಗಳನ್ನು ದೇವಾನುದೇವತೆಗಳ ಪೂಜೆಯಲ್ಲಿ ನೈವೇದ್ಯವಾಗಿ ಬಳಸಲಾಗುವುದು ಹಾಗೂ ಪೂಜೆಯ ಒಂದು ಭಾಗವಾಗಿಯೂ ಫಲಗಳನ್ನು ಬಳಸಲಾಗುತ್ತದೆ. ದೇವರು ಮತ್ತು ದೇವತೆಗಳು ಕೂಡ ಹಣ್ಣುಗಳನ್ನು ಹೆಚ್ಚು ಇಷ್ಟಪಡುತ್ತಾರೆ. ಹಣ್ಣುಗಳು ಇಷ್ಟಪಡುತ್ತಾರೆ. ದೇವರ ಪೂಜೆಯಲ್ಲಿ ನಿಮಗೆ ನೈವೇದ್ಯ ಇಡಲು ಏನೂ ಸಿಗದಿದ್ದರೆ ಅಂತಹ ಸಮಯದಲ್ಲಿ ಹಣ್ಣುಗಳನ್ನು ನೀವು ನೈವೇದ್ಯವಾಗಿ ಬಳಸಬಹುದು. ಈ ಪೂರ್ಣಿಮೆಯ ದಿನದಂದು ಹಣ್ಣುಗಳನ್ನು ದಾನ ಮಾಡುವುದರಿಂದ ಎಲ್ಲ ದೇವತೆಗಳ ಆಶೀರ್ವಾದವನ್ನು ಪಡೆಯುತ್ತೀರಿ ಮತ್ತು ಸಂಪತ್ತನ್ನು ಸಹ ಪಡೆಯುತ್ತೀರಿ. ಬೆಲ್ಲ. ಬೆಲ್ಲವನ್ನು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುವುದು. ಈ ಪೂರ್ಣಿಮೆಯ ದಿನದಂದು ಇದನ್ನು ದಾನ ಮಾಡೋದ್ರಿಂದ ಮನೆಯಲ್ಲಿ ಸಂಪತ್ತು ಹೆಚ್ಚಾಗುತ್ತದೆ. ಬೆಲ್ಲವನ್ನು ದಾನ ಮಾಡೋದ್ರಿಂದ ಪಿತೃದೋಷ ನಿವಾರಣೆಯಾಗಿ ಪಿತೃಗಳ ಆಶೀರ್ವಾದ ನಿಮ್ಮ ಮೇಲೆ ಉಳಿಯುತ್ತದೆ. ಈ ದಿನ ನೀವು ಬೆಲ್ಲವನ್ನು ಹಸುಗಳಿಗೆ ಆಹಾರವಾಗಿಯೂ ನೀಡಬಹುದು. ದೀಪದಾನ ಮಾಡಿ. ದೀಪವಿಲ್ಲದೆ ಯಾವುದೇ ಪೂಜೆಯನ್ನು ಮಾಡಲು ಸಾಧ್ಯವಿಲ್ಲ. ದೀಪ ಅಜ್ಞಾನದಿಂದ ಜ್ಞಾನದ ಕಡೆಗೆ ನಮ್ಮನ್ನು ಕೊರೆದೊಯ್ಯುವ ಸಂಕೇತ. ನಮ್ಮಲ್ಲಿನ ಅಜ್ಞಾನವನ್ನು, ಅಹಂಕಾರವನ್ನು ದೂರಾಗಿಸಿಕೊಳ್ಳುವುದಕ್ಕಾಗಿ ನಾವು ದೇವರಿಗೆ ದೀಪವನ್ನು ಬೆಳಗುತ್ತೇವೆ. ಶರತ್ ಪೂರ್ಣಿಮಾ ದಿನದಂದು ದೀಪಗಳನ್ನು ದಾನ ಮಾಡೋದ್ರಿಂದ ಜ್ಞಾನ ವೃದ್ಧಿಯಾಗುವುದು, ಬುದ್ಧಿವಂತಿಕೆ ಹೆಚ್ಚಾಗುವುದು. ದೀಪವನ್ನು ದಾನ ಮಾಡುವುದರಿಂದ ವ್ಯಕ್ತಿಯು ಆರ್ಥಿಕ ಬಿಕ್ಕಟ್ಟಿನಿಂದ ಪರಿಹಾರವನ್ನು ಪಡೆಯುತ್ತಾನೆ ಮತ್ತು ವ್ಯಾಪಾರದಲ್ಲಿ ಶುಭ ಫಲಿತಾಂಶಗಳನ್ನು ಸಹ ಪಡೆಯುತ್ತಾನೆ. ಹಾಲು. ಹಾಲು ಕೂಡ ಬಿಳಿ ಬಣ್ಣದ ವಸ್ತುಗಳಲ್ಲಿ ಒಂದು. ಹಾಲನ್ನು ಶುದ್ಧತೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ನೀವು ಈ ಪೂರ್ಣಿಮಾ ದಿನದಂದು ಹಾಲನ್ನು ಬಡವರಿಗೆ ಅಥವಾ ನಿರ್ಗತಿಕರಿಗೆ ದಾನವಾಗಿ ನೀಡಬಹುದು. ಈ ದಿನ ನೀವು ಹಾಲನ್ನು ದಾನ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ಧನಾತ್ಮಕ ಶಕ್ತಿಗಳ ನೆಲೆಯಾಗುತ್ತದೆ ಮತ್ತು ಹಣಕಾಸಿನ ಲಾಭವನ್ನು ಪಡೆದುಕೊಳ್ಳುತ್ತೀರಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.